ರೈತರ ಬಗ್ಗೆ ಸಚಿವರಿಗೆ ನಿಜವಾದ ಕಾಳಜಿ ಇಲ್ಲ ಎಂದು ದೂರಿದ ಮಾಜಿ ಶಾಸಕ jk krishnareddy.
ಮಂತ್ರಿಗಳು ಯಾವಾಗ್ಲೂ ಕೂಡ ಆ ನಾನು ನಮ್ಮ ರೈತರು ಅಂದ್ರೆ ನನಗೆ ಪ್ರಾಣ, ನಮ್ಮ ರೈತರು ಅಂದ್ರೆ ನನಗೆ ಪ್ರಾಣ, ರೈತರ ಬಗ್ಗೆ ಅಪಾರವಾದಂತ ಕಳಕಳಿ, ಅಪಾರವಾದಂತ ಕಾಳಜಿ ಇರ್ತಕ್ಕಂಥ. ನಾನು ಇದ್ದಂತ ಸಂದರ್ಭದಲ್ಲಿ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದನೇ ಹಂತದಲ್ಲಿ, ಎರಡನೇ ಹಂತದಲ್ಲಿ ಅಲ್ಲಿ ರೈತರು ಆವತ್ತಿನ ಸಂದರ್ಭದಲ್ಲಿ ಇವರೇ ಇದ್ರು. ಆ ಇಂಡಸ್ಟ್ರಿ ಬಂದಾಗ ಇವರೇ ಇದ್ದು ಹತ್ತೊಂಬತ್ತು ಲಕ್ಷದ ಐವತ್ತು ಸಾವಿರವನ್ನ ನಿಗದಿ ಮಾಡಿದ್ರು. ನಾವು ಆ ಹಿಂದೆ ನಮ್ಮ ಪರ್ಸನಲ್ ಸೆಕ್ರೆಟರಿ ಆಗಿದ್ರು ನಮ್ಮ ಕುಮಾರಣ್ಣ ಅವರಿಗೆ, ಸೆಲ್ವ ಕುಮಾರ್ ಅಂತೇಳಿ, ಅವ್ರ ಹತ್ರನೂ ಮಾತಾಡಿದೆ ಮತ್ತು ನಮ್ಮ ಇಲ್ಲಿ ಅಧಿಕಾರಿಗಳ ಹತ್ರನೂ ಮಾತಾಡಿ ಹತ್ತೊಂಬತ್ತು ಲಕ್ಷ ಬಂದಿದೆ ಅವ್ರಿಗೆ. ನಾನು ಅಸೆಂಬ್ಲಿಯಲ್ಲಿ ಕೂಡ ಫೈಟ್ ಮಾಡಿದ್ದೇನೆ, ತುಂಬಾ ಹೋರಾಟ ಮಾಡಿದ್ದೇನೆ. ಸಿದ್ದರಾಮಯ್ಯನವರ ಅವತ್ತು ಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳು ಅವತ್ತಿನ ನನ್ನ ಹೋರಾಟದಲ್ಲಿ ವಿಧಾನಸಭೆಯಲ್ಲಿ ನಾವು ರೈತರು ಒಂದು ಎಕರೆ ಕೃಷಿಗೆ ಯೋಗ್ಯವಾಗಿರ್ತಕ್ಕಂಥ ಜಮೀನನ್ನ ಖರೀದಿ ಮಾಡಬೇಕಾದ್ರೆ ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ಆಗುತ್ತೆ, ನೀವು ಹತ್ತೊಂಬತ್ತುವರೆ ಲಕ್ಷ ಕೊಡ್ತಾ ಇದ್ದೀರಾ, ಇದು ಸಾಲೋದಿಲ್ಲ, ನಮ್ಮ ರೈತರು ಕೊಡಿ, ಹೆಚ್ಚು ಹಣವನ್ನ ಕೊಡಿ ಅಂತ ನಾನು ವಿಧಾನಸಭೆಯಲ್ಲಿ ಹೋರಾಟ ಮಾಡಿದ್ವಿ, ಕೊಟ್ಟಿಲ್ಲ. ನಮ್ಗೆ ಅರ್ಥ ಆಯ್ತು, ರೈತ ವಿರೋಧಿ ಸರ್ಕಾರ ಇದು, ಕೊಡೋದಿಲ್ಲ ಅಂತ ಅರ್ಥ ಆಯ್ತು. ಕನಿಷ್ಠ ಆಮೇಲೆ ನಾನೇನ್ ಮಾಡಿದೆ, ಅಲ್ಲಿ ಮರ ಮಾಲೀಕರು ಯಾರ್ಯಾರು ಹಾಕೊಂಡಿದ್ರು ಆ ಜಮೀನಿಗೆ, ಆ ಜಮೀನು ಹತ್ತೊಂಬತ್ತುವರೆ ಲಕ್ಷ, ಇದನ್ನ ಸ್ವಲ್ಪ ಬೇರೆ ತರ ಬೇರೆ ರೂಪದಲ್ಲಿ ಸ್ವಲ್ಪ ಅವ್ರಿಗೆ ಸಹಾಯ ಆದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಾವು ಅವತ್ತು ಆ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳ ಹತ್ರ ಒಂದು ಮೌಲ್ಯಮಾಪನ ಮಾಡಿ ಒಂದು ಮರಕ್ಕೆ ಇಪ್ಪತ್ತು ನಾಲ್ಕು ಸಾವಿರ ರೂಪಾಯಿ ನಿಗದಿ ಮಾಡಿದ್ರು ಅಧಿಕಾರಿಗಳು.
ಸರ್, ಏನು ಎಮ್ ಎಲ್ ಸಿ ಆಗಿದ್ದೀನಿ ನಾನು, ಎಲ್ಲೂ ಕಂಪ್ಲೇಂಟ್ ಕೊಟ್ಟಿಲ್ಲ ನೀವು. ಅದು ಎಮ್ ಎಲ್ ಸಿ ಆಗಿ
ಕುಮಾರಣ್ಣನ ಬಳಿ ನಾನು ಫೋನ್ ಮಾಡಿಸಿದ್ದೆ, ಸೆಲ್ವಕುಮಾರ್ ಅವ್ರಿಗೆ ನಾನು ಕೂಡ ಮಾಡಿದೆ.
ಎಲ್ಲೂ
ನಮ್ಮ ಕೈವಾರ ಹೋಬಳಿಯಲ್ಲಿ ಇರ್ತಕ್ಕಂಥ ಆ ರೈತರು ಏನ್ ಪಾಪ ಮಾಡಿದ್ದಾರೆ ಅವರು, ಇಪ್ಪತ್ತು ನಾಲ್ಕು ಸಾವಿರ ರೂಪಾಯಿ ನಾವು ನಿಗದಿ ಮಾಡಿಸಿದ್ವಿ, ಒಂದಷ್ಟು ಜನರಿಗೆ ಪರಿಹಾರ ಕೂಡ ಸಿಕ್ತು.
ಹಾಸ್ಪಿಟ್ಲ್
ಈ ಪುಣ್ಯಾತ್ಮ ಬಂದ ಮೇಲೆ ನೀವೇನ್ ಮಾಡಿದ್ರಿ, ಮೊನ್ನೆ ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಇಪ್ಪತ್ನಾಲ್ಕು ಸಾವಿರ ಕೊಡಬಾರದು, ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡಿ,
ಇಲ್ಲ ಸರ್, ಇಲ್ಲ ಸರ್, ಹಾಸ್ಪಿಟ್ಲಿಂದ ಇಲ್ಲಿಗೆ ಹಾಸ್ಪಿಟ್ಲ್ ಬೇಕಾಗಿತ್ತಲ್ಲ.
ಮಾವು ಹತ್ತು ಸಾವಿರ ರೂಪಾಯಿ ಮಾಡಿ, ಬೇವು ಐದು ಸಾವಿರ ರೂಪಾಯಿ ಮಾಡಿ, ಇನ್ನೂ ಬೇರೆ ಬೇರೆ ಅದಕ್ಕೆ ಮೂರು ಸಾವಿರ, ಎರಡು ಸಾವಿರ, ಒಂದ್ ಸಾವಿರ. ಯಾಕೆ ಏನ್ ಪಾಪ ಮಾಡಿದ್ರು?
ಅದು ಅವ್ರು ಕೇಳಿದ್ರು.
ಮಸ್ತೇನಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಜಗಂಶಿಗೆಯಲ್ಲಿ ಇರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ತಳವಾರದಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಒಟ್ಟಹಳ್ಳಿಯಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಹೊಸೂರಿನಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಕೈವಾರ ಹೋಬಳಿಯಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು ಅಂತ ಕೇಳ್ತೇನೆ ಇವರಿಗೆ.
ನೀವು ನೀವು ರೈತರ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರಲ್ವಾ? ಮೂವತ್ ಸಾವಿರ ಮಾಡಿ ನೀವು, ನಾವು ಕೂಡ ಖುಷಿ ಪಡ್ತೇವೆ, ನಿಮ್ಗೆ ಅಭಿನಂದಿಸ್ತೇವೆ. ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ ನೀವು ರೈತರ ಪರ ನಿಮಗೆ ಕಾಳಜಿ ಇರ್ತಕ್ಕಂಥವ್ರು, ರೈತರ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರು. ನೀವು ಮೂವತ್ ಸಾವಿರ ಮಾಡಿ ಸರ್, ಖುಷಿ ಪಡ್ತೀವಿ. ಅಟ್ಲೀಸ್ಟ್ ಅವ್ರಿಗೆ ಹತ್ತೊಂಬತ್ತುವರೆ ಲಕ್ಷ ಇದೆ. ಇವತ್ತು ಸೆಕೆಂಡ್ ಫೇಸ್, ಥರ್ಡ್ ಫೇಸ್ ಅಲ್ಲಿ ನಾವು ನಲವತ್ತೈದು ಲಕ್ಷ ಮಾಡಿದ್ವಿ, ಐವತ್ತೈದು ಲಕ್ಷ ಮಾಡಿದ್ವಿ. ರಸ್ತೆ ಇರ್ತಕ್ಕಂಥದಕ್ಕೆ ಐವತ್ತ ಐವತ್ತೈದು ಲಕ್ಷ, ಒಳಗಡೆ ಇರ್ತಕ್ಕಂಥದಕ್ಕೆ ನಲವತ್ತೈದು ಲಕ್ಷ ಮಾಡಿದ್ವಿ. ನೀವು ಮಾಡ್ಬೇಕಾಗಿತ್ತಲ್ಲ. ಇವಾಗ ನೀವು ಇಲ್ಲಿ ತೊಂಬತ್ತೈದು ಲಕ್ಷ, ಒಂದ್ ಕೋಟಿ ಐದು ಲಕ್ಷ ಮಾಡಿದ್ದೀರಾ, ಸಂತೋಷ. ರೈತರಿಗೆ ಅಟ್ಲೀಸ್ಟ್ ಒಂದ್ ಎಕರೆ ಕಳ್ಕೊಂಡ್ರೆ ಒಂದ್ ಕೋಟಿ ರೂಪಾಯಿ ಬರ್ತಾ ಇದೆ, ಖುಷಿ ಆಗ್ತದೆ. ನೀವು ಅಲ್ಲಿ ಹತ್ತೊಂಬತ್ತುವರೆ ಲಕ್ಷ ಕೊಟ್ಟಿರ್ತಕ್ಕಂಥವ್ರು ಏನಾಗ್ಬೇಕು? ಆ ರೈತರು ಏನ್ ಪಾಪ ಮಾಡಿದ್ರು? ನೀವು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ, ನೀವು ಮೂವತ್ ಸಾವಿರ ಮಾಡ್ಬೇಕಾಗಿತ್ತು. ನೀವು ಅದನ್ನ ಕಡಿಮೆ ಮಾಡಬಾರ್ದಾಗಿತ್ತು. ನೀವು ಕಡಿಮೆ ಮಾಡಿದ್ರೆ ಅಲ್ಲಿ ಆ ಸಭೆಯಲ್ಲಿ ಒಬ್ಬ ಅಧಿಕಾರಿ ಹೇಳ್ತಾರೆ, ಇಲ್ಲಿ ಯಾರ ಚಕ್ಕುಗಳು ಕೊಟ್ರಲ್ಲ ಜೊತೆಯಲ್ಲಿ ಹರಿಶಿಲ್ಪ ಅಂತ ಹೇಳಿ ವಿಶೇಷ ಭೂ ಸ್ವಾಧೀನಕಾರಿ ಭೂ ಸ್ವಾಧೀನಾಧಿಕಾರಿ ಅವರು ಹೇಳಿದ್ರಂತೆ, ಸರ್ ಹಿಂದೆ ಇದು ಇಪ್ಪತ್ನಾಲ್ಕು ಸಾವಿರ ಆಗಿದೆ, ಕೆಲವರಿಗೆ ಪರಿಹಾರ ಕೊಟ್ಟಿದ್ದೀವಿ, ನೀವು ಹದಿನೈದು ಸಾವಿರ ಆದ್ರೂ ಮಾಡಿ ಸರ್ ಅಂತ ವಿನಂತಿ ಮಾಡಿದ್ರಂತೆ ವೇದಿಕೆಯಲ್ಲಿ. ಇವ್ರು ಏನ್ ಹೇಳ್ಬೇಕು, ಏನಮ್ಮ ಐದ್ ಸಾವಿರ ನಿನ್ ಕಮಿಷನ್, ನಾನು ಹತ್ತು ಸಾವಿರ ಮಾಡಿದ್ರೆ ಇನ್ನು ಐದ್ ಸಾವಿರ ಜಾಸ್ತಿ ಮಾಡುವಂತಿರಲ್ಲ, ಈ ಐದ್ ಸಾವಿರ ನಿಮಗ್ ಕಮಿಷನ್ ಅಂತ ಹೇಳ್ತಾರೆ. ಇದು ಇವರು ರೈತರ ಬಗ್ಗೆ ಇರ್ತಕ್ಕಂಥ ಕಳಕಳಿ.